ಎಲ್ಲಾ ದರ್ಜೆಯ ರೈಲುಗಳಲ್ಲೂ ಇನ್ನು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತಿದೆ. ಪ್ರಥಮ ದರ್ಜೆಯ ಬೋಗಿಗಳಂತೆಯೇ ಸಾಮಾನ್ಯ ದರ್ಜೆಯ ಬೋಗಿಗಳನ್ನು ಸ್ವಚ್ಛಗೊಳಿಸಲಾಗುತ್ತದೆ ಎಂದು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಹೇಳಿದ್ದಾರೆ. ನಿನ್ನೆ ದೆಹಲಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಅವರು, ರೈಲುಗಳಲ್ಲಿನ ಸ್ವಚ್ಛತೆಗಾಗಿ ಇಲಾಖೆಯು ವಿಶೇಷ ಉಪಕ್ರಮವೊಂದನ್ನು ಕೈಗೊಳ್ಳುತ್ತಿದ್ದು, ಇದಕ್ಕೆ 80ಕ್ಕೂ ಹೆಚ್ಚು ದೀರ್ಘ ಪ್ರಯಾಣದ ರೈಲುಗಳನ್ನು ಗುರುತಿಸಿ ಮೊದಲು ಪ್ರಾಯೋಗಿಕವಾಗಿ ಆ ರೈಲುಗಳಲ್ಲಿ ಜಾರಿಗೊಳಿಸಲಾಗುತ್ತದೆ. 6 ತಿಂಗಳ ಬಳಿಕ ದೇಶದ ಎಲ್ಲ ರೈಲುಗಳಲ್ಲೂ ಸ್ವಚ್ಛತಾ ಯೋಜನೆಯನ್ನು ಜಾರಿಗೊಳಿಸಲು ಸರ್ಕಾರ ಉದ್ದೇಶಿಸಿದೆ ಎಂದರು. ರೈಲುಗಳು ಬೋಗಿಗಳ ಸ್ವಚ್ಛತಾ ಕಾರ್ಯಕ್ಕಾಗಿ ಪ್ರಯಾಣದ ಅವಧಿಯ ನಡುವೆ 1.5 ಗಂಟೆ ಕಾಲವನ್ನು ನಿಗದಿಪಡಿಸಲಾಗುತ್ತಿದ್ದು, ಇದಕ್ಕಾಗಿ ಪ್ರತ್ಯೇಕ ಸಿಬ್ಬಂದಿಯನ್ನು ನಿಯೋಜಿಸಲಾಗುತ್ತದೆ. ಶೌಚಾಲಯಗಳು, ಕಸತೊಟ್ಟಿಗಳು ಹಾಗೂ ಕ್ಯಾಬಿನ್ಗಳನ್ನು ಸ್ವಚ್ಛವಾಗಿರಿಸಲು ಹೆಚ್ಚಿನ ಆದ್ಯತೆ ನೀಡಲಾಗುತ್ತದೆ. ಈ ಮೊದಲು ರೈಲ್ವೆ ಬೋಗಿಗಳಲ್ಲಿ ಲಿನನ್ ವಿತರಣೆ, ಸಂಗ್ರಹಣೆ, ಪ್ಯಾಕಿಂಗ್ ಸ್ವಚ್ಛತಾ ಕಾರ್ಯಗಳನ್ನು ವಿವಿಧ ಸಂಸ್ಥೆಗಳಿಗೆ ವಹಿಸಲಾಗುತ್ತಿತ್ತು. ಇದೀಗ ಎಲ್ಲ ಕಾರ್ಯಗಳನ್ನು ಒಂದೇ ಸಂಸ್ಥೆಗೆ ನೀಡಲು ಉದ್ದೇಶಿಸಲಾಗಿದೆ ಎಂದು ಸಚಿವರು ಹೇಳಿದರು.